National voters day ಬಗ್ಗೆ.
ರಾಷ್ಟ್ರೀಯ ಮತದಾರ ದಿನ ಬಹಳ ಪ್ರಮುಖವಾಗಿರುವಂಥ ಒಂದು ದಿನ. ಸಮಾಜದಲ್ಲಿ ಸಾಕಷ್ಟು ಜಾಗೃತಿಯನ್ನು ಮೂಡಿಸಬೇಕು. ಒಬ್ಬ ಮತದಾರನ ಜಾಗೃತಿಯನ್ನು ಮೂಡಿಸಿ ಜವಾಬ್ದಾರಿಯುತವಾಗಿ ತನ್ನ ಹೆಸರನ್ನು ನೋಂದಾಯಿಸ್ಕೊಳ್ಳುವಂಥದ್ದು, ತನ್ನ ಹೆಸರಲ್ಲಿ ಏನಾರ ನ್ಯೂನತೆಗಳು, ಹೆಸರಲ್ಲಿ, ಅಡ್ರೆಸ್ಸಲ್ಲಿ, ವಯಸ್ಸಲ್ಲಿ ಇನ್ನೊಂದು ಮತ್ತೊಂದು ಏನೇ ಕೊರತೆಗಳಿದ್ದರೂ ಸರಿಪಡಿಸ್ಕೊಳ್ಳುವಂಥದ್ದಾಗಬೇಕು. ಮತ್ತು ಯಾರು ನೋಂದಾಯಿಸ್ಕೊಂಡಿದ್ದಾರೆ, ನೋಂದಾಯಿಸ್ಕೊಂಡಿಲ್ಲ ಅವ್ರು ನೋಂದಾಯಿಸ್ಕೊಳ್ಳುವಂಥದ್ದು ಮಾಡಬೇಕು. ಮತ್ತು ಅವರ ಕರ್ತವ್ಯ ಜವಾಬ್ದಾರಿಗಳು ಒಂದು ಉತ್ತಮವಾಗಿ ಯಾವುದೋ ಒಂದು ಭ್ರಷ್ಟಾಚಾರಕ್ಕೆ ಆಮಿಷಕ್ಕೆ ಒಳಗಾಗದೆ ಒಂದು ಉತ್ತಮ ನಾಗರಿಕನಾಗಿ ಪ್ರಜಾಪ್ರಭುತ್ವದಲ್ಲಿ ಜವಾಬ್ದಾರಿಯುತವಾಗಿ ಮತದಾನ ಮಾಡುವಂಥದ್ದು. ಎಲ್ಲರೂ ಮತದಾನವನ್ನು ಮಾಡಬೇಕು, ಮತದಾನದಲ್ಲಿ ಭಾಗವಹಿಸಬೇಕು. ಎಲ್ಲ ನೈತಿಕತೆ ಮೌಲ್ಯಗಳನ್ನು ಕಾಪಾಡಿಕೊಂಡು ಪ್ರಜಾಪ್ರಭುತ್ವಕ್ಕೆ ಶಕ್ತಿನೇ ಒಬ್ಬ ಮತದಾರ, ಒಬ್ಬ ನಾಗರಿಕ. ಹಾಗಾಗಿ ರಾಷ್ಟ್ರೀಯ ಮತದಾರ ದಿನಾಚರಣೆಯನ್ನು ಇಡೀ ಸಮಾಜ ಎಲ್ಲರೂ ಕೈ ಜೋಡಿಸಿ ಅರ್ಥಪೂರ್ಣವಾಗಿ ಆಚರಣೆಯನ್ನು ಮಾಡಬೇಕು. ಪ್ರಜಾಪ್ರಭುತ್ವಕ್ಕೆ ಶಕ್ತಿನೇ ಒಂದು ಮತದಾರ. ಪ್ರಜಾಪ್ರಭುತ್ವಕ್ಕೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಬೇಕು ಅಂದರೆ ಈ ದಿನವನ್ನು ಇನ್ನೂ ಅರ್ಥಪೂರ್ಣವಾಗಿ ಎಲ್ಲರೂ, ಎಲ್ಲ ಸ್ಟೇಕ್ ಹೋಲ್ಡರ್ಸ್, ಎಲ್ಲ ಪಾಲುದಾರರು ಇವತ್ತು ಜವಾಬ್ದಾರಿಯುತವಾಗಿ ಆಚರಣೆಯನ್ನು ಮಾಡಬೇಕು. ಮತ್ತು ಈ ಸಂದರ್ಭದಲ್ಲಿ ಎಲ್ಲ ಮತದಾರರಿಗೆ ನಾನು ಹೃದಯಪೂರ್ವಕವಾಗಿ ಶುಭಾಶಯಗಳನ್ನು ಕೋರ್ತೇನೆ.